ಮಂಡ್ಯದಲ್ಲಿ ಶುರುವಾಗಿದೆ ನೂತನ S.K.B construction. 15 ವರ್ಷಗಳ ಅನುಭವ ಹೊಂದಿರುವ ಇಂಜಿನಿಯರ್ಸ್ ಹಾಗೂ ಕಾಂಟ್ರಾಕ್ಟರ್ ಟೀಮ್ ಶ್ರೀ ಕಾಲಭೈರವೇಶ್ವರ ಕನ್ಸ್ಟ್ರಕ್ಷನ್ ಪ್ರಾರಂಭಿಸಿದ್ದು, ಕಂಪನಿ ನೂತನ ಪ್ಲಾನ್ಗಳನ್ನು ಒಳಗೊಂಡಂತೆ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಮನೆಗಳನ್ನು ನಿರ್ಮಿಸುವ ಗುರಿಯನ್ನು ಹೊಂದಿದ್ದು, ಕನ್ಸ್ಟ್ರಕ್ಷನ್ನಲ್ಲಿ ಗ್ರಾಹಕರಿಗೆ ಮನೆಯ 3D ವೆಲಿವೇಶನ್ನೊಂದಿಗೆ ಪ್ಲಾನ್ ಸಹ ಕೊಡಲಾಗುವುದು. ಇದಲ್ಲದೆ ಮೂರು ರೀತಿಯ ಪ್ಲಾನ್ಗಳನ್ನು ಹೊರಡಿಸಿದ್ದು, ಮನೆಗೆ ಬೇಕಾಗುವ ಸಾಮಗ್ರಿಗಳು ಟಾಟಾ ಕಂಪನಿ ಹಾಗೂ JSW ಕಂಪನಿಯ ಕಬ್ಬಿಣ ಹಾಗೂ ಬಿರ್ಲಾ ಸೂಪರ್, ಅಲ್ಟ್ರಾಟೆಕ್ ಸಿಮೆಂಟ್ ಮತ್ತು ಬಾಗಿಲುಗಳು, ಕಿಟಕಿ ಸೇರಿದಂತೆ ಇಂಜಿನಿಯರ್ ವರ್ಕ್ಗಳನ್ನು ಟೀಕ್ ವುಡ್ ಮರಗಳಿಂದ ನಿರ್ಮಿಸಲಾಗುವುದು. ಇದರ ಜೊತೆಗೆ ಪೇಂಟ್ ಸಹ ಸ್ಟೀಲ್ ಡಿಸೈನ್ನಲ್ಲಿ ಮಾಡಿಕೊಡಲಾಗುವುದು.
ಸರ್ ಹಾಗೆ. ಓಕೆ, ಇಲ್ಲಿ ನೋಡಿ ಸರ್ ಹಾಗೆ. ಸರ್, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಸರ್.
ಮಂಡ್ಯ ಸಿಟಿ ಹೊಸಳ್ಳಿ ಸರ್ಕಲ್ಲು ಶ್ರೀ ವಿಜಯಲಕ್ಷ್ಮಿ ಕಾಂಪ್ಲೆಕ್ಸ್ನಲ್ಲಿ S.K.B constructions ಎಂಬ ಒಂದು ಹೊಸ ಕನ್ಸ್ಟ್ರಕ್ಷನ್ಸ್ ಕಂಪ್ನಿಯನ್ನು ಓಪನ್ ಮಾಡ್ತಾ ಇದ್ದೀವಿ. ನಮ್ಮ ಕನ್ಸ್ಟ್ರಕ್ಷನ್ಸ್ ಕಂಪ್ನಿಯಲ್ಲಿ ನಾವು ಮೊದಲನೇದಾಗಿ ಬಿಲ್ಡಿಂಗ್ಗೆ ಸೇಫ್ಟಿ ನೋಡ್ತೀವಿ, ಎರಡನೇದು ಕ್ವಾಲಿಟಿ ಪ್ರಿಫರೆನ್ಸ್ ಕೊಡ್ತೀವಿ. ಕ್ವಾಲಿಟಿಲಿ ಯಾವುದೇ ರೀತಿ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ಹಾಗಾಗಿ ನಮ್ಮ ಹತ್ರ ಮೂರು ಥರ ಇದು ಪ್ಲ್ಯಾನ್ ಇದೆ. ಒಂದು ಕ್ಲಾಸಿಕ್ ಅಂತ, ಅದು ಸ್ಕ್ವೇರ್ ಫೀಟು 1999ರಂಗೆ, ಸ್ಕ್ವೇರ್ ಫೀಟು 2 ಲಕ್ಷದಂಗೆ. ಎರಡನೇದು ಪ್ರೀಮಿಯಂ ಕ್ವಾಲಿಟಿ. ಪ್ರೀಮಿಯಂ ಕ್ವಾಲಿಟಿ ಸ್ಕ್ವೇರ್ ಫೀಟ್ಗೆ 1199 ರೂಪಾಯಿ, ಅಂದರೆ 2,20,000 ರೂಪಾಯಿ ಚದರದಂಗೆ.
ಇವ್ರನ್ನೇ ನೋಡ್ಕೋಬೇಕು.
ಮತ್ತು ಲಕ್ಸುರಿ ಅಂತ ಒಂದು ಲಕ್ಸುರಿ ಪ್ಲ್ಯಾನ್ ಮಾಡಿದ್ದೀವಿ. ಆ ಲಕ್ಸುರಿ ಸ್ಕ್ವೇರ್ ಫೀಟ್ಗೆ 2,00,499, 2.5 ಲಕ್ಷಕ್ಕೆ ಒಂದು ಬಿಲ್ಡಿಂಗ್ ತುಂಬ ಲಕ್ಸುರಿಯಾಗಿ. ಅದರಲ್ಲಿ ಲಕ್ಸುರಿ ಬಂದಂಥ ಸಂದರ್ಭದಲ್ಲಿ ನಾವು ಸ್ಟೀಲು ಒನ್ಲಿ ಟಾಟಾ ಮತ್ತು JSW, ಅದು ಬಿಟ್ಕೊಂಡ್ರೆ ಬೇರೆ ಯಾವುದನ್ನು ಉಪಯೋಗಿಸಲ್ಲ. ಮತ್ತು ಸಿಮೆಂಟು ಅಲ್ಟ್ರಾಟೆಕ್ಕು ಮತ್ತು ಟಾಟಾ ಬಿರ್ಲಾ, ಬಿರ್ಲಾ ಸೂಪರು ಹಾಗೂ ಟೀಕ್ ವುಡ್ಡು. ಟೀಕ್ ವುಡ್ಡಲ್ಲಿ ನಿಲಗಳು ಮತ್ತು ಇಡೀ ಎಲ್ಲವೂ ಸಹ ಇಂಟೀರಿಯರ್ ಒಳಗಡೆ ಎಲ್ಲ ಏನಿದೆ ಎಲ್ಲ ಟೀಕ್ ವುಡ್ಡಲ್ಲೂ ಪ್ರಾವಿಷನ್ ಮಾಡಿಕೊಡ್ತೀವಿ. ಕಿಟಕಿ ಮತ್ತು ನಿಲ ಪ್ರತಿಯೊಂದು ಸಹ ನಾವು ಟೀಕ್ ವುಡ್ಡಲ್ಲಿ ಪ್ರಾವಿಷನ್ ಮಾಡಿ ಲಕ್ಸುರಿಯಾಗಿ ಮನೆ ಈ ಒಳಗಡೆ ಹೊರಗಡೆ ಮೂರು ಸೈಡು ಸಹ ಒಂದು ಲಕ್ಸುರಿಯಾಗಿ ಒಂದು ಅವರ ಕನಸಿನ ಮನೆ.
ಇವ್ರು ನೋಡಿ, ಇವ್ರು ನೋಡಿ, ಇವ್ರು ನೋಡಿ.
ಅವ್ರಿಗೆ ಮನುಷ್ಯ ತುಂಬ ಕಷ್ಟಪಟ್ಟು ಒಂದು ರೂಪಾಯಿನ ಅಮೌಂಟ್ ಸಂಪಾದನೆ ಮಾಡಿರ್ತಾನೆ. ಅವರ ತಕ್ಕನಾಗೆ ತುಂಬ ಅನುಕೂಲವಾಗಿ ಕ್ವಾಲಿಟಿಯಾಗಿ ಅವ್ರಿಗೆ ತೃಪ್ತಿಯಾಗೋ ರೀತಿಗೆ ಕಸ್ಟಮರ್ಗೆ ಸಂತೋಷವಾಗಂಗೆ ಖುಷಿಯಾಗಾಗೆ ಒಂದು ಮನೆ ಕಟ್ಕೊಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಒಂದು S.K.B ಕನ್ಸ್ಟ್ರಕ್ಷನ್ಸ್ನ ಓಪನ್ ಮಾಡಿದ್ದೀವಿ. S.K.B ಅಂದರೆ ಶ್ರೀ ಕಾಳಭೈರವೇಶ್ವರ ಕನ್ಸ್ಟ್ರಕ್ಷನ್ ಅಂತ ನಮ್ಮ.
ಸರ್, ಈಗ ಸುಮಾರು ಕನ್ಸ್ಟ್ರಕ್ಷನ್ ಕಂಪ್ನಿಗಳು ಮಂಡ್ಯದಲ್ಲಿದೆ. ಆ ಕಂಪ್ನಿಗಳಿಗೂ ನಿಮ್ಮ ಕಂಪ್ನಿಗೆ ಏನು ಡಿಫ್ರೆನ್ಸ್ ಸರ್?
ಸರ್, ಕೆಲವೊಬ್ಬರು ಬಾಯಲ್ಲಿ ಹೇಳ್ತಾರೆ ಕ್ವಾಲಿಟಿ ಕೊಡ್ತೀವಿ ಮತ್ತು ಸೇಫ್ಟಿ ನೋಡ್ತೀವಿ ಅಂತ. ನಾವು ಕಂಟ್ರಾಕ್ಟ್ ಫೀಲ್ಡಲ್ಲೇ ಆಲ್ರೆಡಿ 15 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಬಿಲ್ಡಿಂಗ್ಗೆ ಹೆಚ್ಚು ಕೆಲಸ ಮಾಡಿದ್ದೀವಿ. PWD ಆಗ್ಬೋದು, VC ಆಗ್ಬೋದು, ZP ಆಗ್ಬೋದು, ಎಲ್ಲ ಥರ ಒಬ್ಬ ಇಂಜಿನಿಯರ್ ತಂದು ಸೂಪರ್ಡೆಂಟ್ CE level ತನಕನೂ ಸಹ ತುಂಬ ಗುಣಮಟ್ಟದ ಕಾಮಗಾರಿ ಕೆಲಸ ಮಾಡಿದ್ದೀವಿ. ಮತ್ತು ಬಿಲ್ಡಿಂಗಲ್ಲಿ ನಾವು ಪ್ರತಿಯೊಂದು ಸಹ ಸ್ಟೀಲ್ ಡಿಸೈನ್ ಕೊಡ್ತೀವಿ. ಸ್ಟಾರ್ಟಿಂಗಿಂದ ಹಿಡಿದು ಕೊನೆ ತನಕ ಸ್ಟೀಲ್ ಡಿಸೈನು ಮತ್ತು ಪ್ಲಿಂತು ಮತ್ತು ಗೋಡೆ ಮೇಲೆ ಆಲ್ರೌಂಡು ಸ್ಟೀಲ್ ಬೀಮ್ ಕೊಡ್ತೀವಿ. ಮತ್ತು ಬಿಲ್ಡಿಂಗ್ ಪೂರಾ ಟು ವೇ ಡಿಸೈನ್ ಮಾಡಿಕೊಡ್ತೀವಿ.
ಓಕೆ.
ಜನ ಇದ್ದಾರೆ. ಒಬ್ಬರು ಇಲ್ಲೇ ಪ್ಲ್ಯಾನಿಂಗು, ಎಲಿವೇಸನ್ನು, 3D ಎಲಿವೇಸನ್ನು ಮತ್ತು 3D video elevation. ಒಂದು ಮನೆ ಕಟ್ಟಿದಂಥ ಸಂದರ್ಭದಲ್ಲಿ ಮನೆ ಒಳಗಡೆ ಹೋಗ್ತಿದ್ದಂಗೆ ಅದು ನಾವು ಏನೇನೆಲ್ಲ ಕೊಡ್ತೀವಿ ಅಂತ ಅದು 3D elevation ಒಳಗಡೆ ವೀಡಿಯೋದಲ್ಲೇ ಅವ್ರಿಗೆ ತೋರ್ಕೊಡ್ತೀವಿ. ಮತ್ತು ಎಲಿವೇಸನ್ನು 3D elevation ನಮ್ಮಲ್ಲೇ ದೊರೀತದೆ. ಯಾಕೆಂದರೆ ಒಂದು ಎಲಿವೇಶನ್ಗೆ ಮೈಸೂರು, ಬೆಂಗಳೂರಿಗೆ ಹೋಗ್ತಾರೆ. ಬಟ್ ನಮ್ಮ ಮಂಡ್ಯದಲ್ಲೇ ಒಂದು ಮನೆ ಕಟ್ಟಬೇಕು ಅಂದಾಗ ಪ್ರತಿಯೊಂದೂ ಸಹ ಈ ಆಫೀಸ್ ಒಳಗೆ ಇಲ್ಲೇ ಮಂಡ್ಯದಲ್ಲೇ ಸಿಗಬೇಕು ಅವ್ರಿಗೆ, ಎಲ್ಲಿಗೂ ಹೋಗ್ಬಾರ್ದು ಅಂತ. ಈಗ ಅಭಿಷೇಕ್ ಗೌಡ ಅಂತ ಇಂಜಿನಿಯರ್ ಇದ್ದಾರೆ. ಅವರು ಸಹ ಒಂದು 5 ವರ್ಷದಿಂದನೂ ಸುಮಾರು ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ಸ್ ಮಾಡಿದ್ದಾರೆ. ಇನ್ನೊಬ್ಬರು ಇಂಜಿನಿಯರ್ ಇದ್ದಾರೆ. ಒಟ್ಟು ನಮ್ಮ ಹತ್ರ 3 ಜನ ಸ್ಟಾಫ್ ಇದ್ದೀವಿ. ಎಲ್ಲರೂ ಸಹ ಎಕ್ಸ್ಪೀರಿಯನ್ಸ್ ಇರುವಂತಹ ಸ್ಟಾಫ್ ಹಿಡ್ಕೊಂಡು ವರ್ಕ್ ಮಾಡಿಸ್ತಾ ಇದ್ದೀವಿ.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.